ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಸೂಪರಾಗಿ ಮೈಸೂರು ಬದನೆಕಾಯಿಯಿಂದ ಎಣ್ಣೆ ಬದನೆಕಾಯಿ ಮಾಡೋಣ. ಸೂಪರಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಟೇಸ್ಟ್ ಕೂಡ ಎಷ್ಟು ಕಲರ್ಫುಲ್ಲಾಗಿದೆಯೋ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿದೆ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಒತ್ತಿ, ಹಾಗೆ ಒಂದು ಲೈಕ್ ಮಾಡಿ. ಸೂಪರಾಗಿ ಟೇಸ್ಟಿಯಾದ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಈ ಥರ ಎಣ್ಣೆ ಬದನೆಕಾಯಿ ಮಾಡಿ ತಿನ್ನೋದ್ರಿಂದ. ಬನ್ನಿ ಇದು ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನು ಇದು ನೋಡಿ ಕರಿ ಬದನೆಕಾಯಿ ಇದೆ ಅಲ್ಲ, ನೀಲಿ ಬದನೆಕಾಯಿ, ಇದನ್ನು ಒಂದು ಮೂರು ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನೋಡಿ ಗ್ರೀನ್ ಬದನೆಕಾಯಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ನೀರಲ್ಲಿ ಹಾಕಿಲ್ಲ ಅಂದರೆ ಈ ಥರ ಬ್ಲ್ಯಾಕ್ ಆಗುತ್ತೆ. ನಾನು ಫಸ್ಟು ಕಟ್ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದೆ, ಅದು ಬ್ಲ್ಯಾಕ್ ಆಗಿದೆ ನೋಡಿ. ಹಾಗಾಗಿ ಕಟ್ ಮಾಡ್ತಾ ಮಾಡ್ತಾ ಹಾಗೆ ನೀರಲ್ಲೇ ಹಾಕಿಬಿಡಬೇಕು. ಚೆನ್ನಾಗಿ ಅದರಲ್ಲಿ ಹುಳ ಎಲ್ಲ ಇದೆಯಾ ನೋಡಿಕೊಂಡು ನೀವು ಅದನ್ನು ಕಟ್ ಮಾಡಿ ನೀರಲ್ಲಿ ಹಾಕ್ಕೋಬೇಕು. ಇಲ್ಲಿ ನಾನು ಒಂದು ಬೌಲ್ ಆಗೋಷ್ಟು ಕಡಲೆ ಬೀಜ ಪೌಡ್ರನ್ನ ತೊಗೊಂಡಿನಿ, ಅಂದರೆ ಶೇಂಗಾದ ಬೀಜ ಪೌಡ್ರು, ಹಾಗೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಮಸಾಲೆ ಖಾರನ ತೊಗೊಂಡಿದ್ದೀನಿ, ಹಾಗೆ ಗರಂ ಮಸಾಲ ಒಂದಿಷ್ಟು ತೊಗೊಂಡಿದ್ದೀನಿ, ಅರಿಶಿನ ಮತ್ತು ಒಂದು ಮಸಾಲಾನ ತೊಗೊಂಡಿದ್ದೀನಿ ಹಾಕೋಕ್ಕೆ. ಹಾಗೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಮತ್ತು ಸಾಸಿವೆನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮಾಡೋಕ್ಕೆ ಎಣ್ಣೆ, ಹುಣಸೆಹಣ್ಣು ಸ್ವಲ್ಪ ಮುಂಚೆನೇ ನೆನೆಸಿಟ್ಕೊಂಬಿಡಿ. ಇವಾಗ ನೋಡಿ ಇದನ್ನು ಎಲ್ಲ ನಾನು ಒಂದೇ ಸತಿ ಕಡಲೆ ಬೀಜ ಜೊತೆಗೆ ಹಾಕೋತಿದ್ದೀನಿ. ಕಡಲೆ ಬೀಜ ಪೌಡ್ರ್ ಮೇಲೆ ನಾನು ಮಸಾಲ ಉಪ್ಪು ಎಲ್ಲ ಸೇರಿಸ್ಕೊಂಡು ಕೊತ್ತಂಬರಿನ ಹಾಕ್ಕೊಂಡು, ಮತ್ತು ಇಲ್ಲಿ ನಾನು ಒಂದು ಸ್ಪೂನಷ್ಟು ಖಾರನ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುಣಸೆಹಣ್ಣು ಹಾಕ್ಕೊಂಡು ನೋಡಿ, ಹುಣಸೆಹಣ್ಣು ನೆನೆಸಿಟ್ಕೊಂಡು ಈ ಥರ ಹುಳಿನ ತೆಗಿಬೇಕು. ತೆಗೆದ್ಬಿಟ್ಟು ನೋಡಿ ಈ ಥರ ಇದರಲ್ಲಿ ಹಾಕ್ಕೊಂಡು ನಮ್ಗೆ ಎಷ್ಟು ಹದ ಬೇಕೋ ಅಷ್ಟು ಅದಕ್ಕೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುಣಸೆಹಣ್ಣು ಹುಳಿನ ಅಲ್ಲೇ ಕಲಿಸ್ಕೋಬೇಕು. ಮೊಸರು ಹಾಕಿದ್ರೂ ಇನ್ನೂ ಟೇಸ್ಟ್ ಆಗುತ್ತೆ, ಮೊಸರಿಲ್ಲ ಹಾಗಾಗಿ ನಾನು ಹುಣಸೆಹಣ್ಣು ಅಷ್ಟೇ ಹಾಕಿ ಇವಾಗ ಕಲಿಸ್ತಾ ಇದ್ದೀನಿ ನೋಡಿ. ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಪೌಡ್ರನ್ನ ಕಲಿಸ್ಕೊಂಡು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಏನು ಹಾಕಬಾರ್ದು ಇದಕ್ಕೆ, ಟೊಮಾಟೊ ಈರುಳ್ಳಿ ಈ ಥರ ಏನು ಬೇಡ, ಹೀಗೆ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಣ್ಣೆ ಬದನೆಕಾಯಿ ಅವಾಗಿನ ಕಾಲದಲ್ಲಿ ಮಾಡ್ತಾಯಿದ್ರು ನಮ್ಮ ಅಜ್ಜಂದಿರು, ನಮ್ಮ ಮನೇಲಿ ಹಿರಿಯರು ಅವಾಗಿಂದಲೇ ಮಾಡ್ತಾಯಿದ್ರು. ಅದೇ ನಾನು ಮೆಥಡಲ್ಲೇ ನಾನಿವಾಗ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದೇ ಕೈಯಲ್ಲಿ ತುಂಬಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ರಿಂದ. ಹಾಗಾಗಿ ನಾನು ಒಂದು ಕೈಯಲ್ಲಿ ನಿಮಗೆ ಈ ಥರ ತುಂಬಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀಟಾಗಿ ತುಂಬ್ಕೋಬೇಕು. ನಿಮ್ಮ ಕ ಎರಡು ಕೈಯಲ್ಲಾದರೆ ಚೆನ್ನಾಗಿ ಈಸಿಯಾಗಿ ಮಾಡ್ಕೋಬೋದು. ನಾನೊಂದು ಕೈಯಲ್ಲಿ ಫೋನ್ ಇರೋದ್ರಿಂದ ಈ ಥರ ನಿಮಗೆ ತುಂಬಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದಾಗಿ ನೀರಲ್ಲಿಂದ ಬದನೆಕಾಯಿ ಎತ್ಕೊಂಡು ನಾನು ಈ ಥರ ತುಂಬಿ ತುಂಬಿ ಇಡ್ತಾಯಿದ್ದೀನಿ. ನೀಟಾಗಿ ಫುಲ್ಲಾಗಿ ತುಂಬಿಕೊಂಡು ಒಂಚೂರು ಅಮ್ಕಿ ಅದನ್ನು ಒತ್ತಿ ತುಂಬಬೇಕು, ಯಾಕಂದರೆ ಎಲ್ಲ ಆಚೆ ಬಂದುಬಿಡುತ್ತೆ ನೋಡಿ. ಈ ಥರ ಇದು ಕೂಡ ಚೆನ್ನಾಗಾಗುತ್ತೆ ನೋಡಿ. ನಾನು ಎಲ್ಲನೂ ಅದೇ ಥರ ತುಂಬಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿದ್ರಲ್ವ ಎಷ್ಟು ನೀಟಾಗಿ ತುಂಬಿ ಇಟ್ಟಿದ್ದೀನಿ ಅಂತ. ಇದೇ ಥರ ತುಂಬಿ ಇಟ್ಕೋಬೇಕು. ಇದು ಇವಾಗ ಫುಲ್ಲು ರೆಡಿಯಾಗಿದೆ. ಇವಾಗ ಇನ್ನೂ ಮಸಾಲೆ ನನಗೆ ಉಳಿದಿದೆ, ಅದು ಹಾಗೇ ಇರಲಿ. ಇಲ್ಲಿ ನಾನೊಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಯಾಕಂದರೆ ಎಣ್ಣೆ ಬದನೆಕಾಯಿ ಅಂದರೆ ಎಣ್ಣೆ ಜಾಸ್ತಿನೇ ಇರಬೇಕು ಅದಕ್ಕೆ. ಹಾಗಾಗಿ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದ ತಕ್ಷಣ ನಾನಿಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಬೇರೆ ಏನಿಲ್ಲ, ನೀವು ಇಂಗು ಅದೆಲ್ಲ ಯೂಸ್ ಮಾಡೋಂಗಿದ್ರೆ ಹಾಕ್ಬೋದು. ನಾನು ಹಿಂಗೆ ಯೂಸ್ ಮಾಡಲ್ಲ ಯಾವುದು ಅಡುಗೆ ಕೂಡ, ಹಾಗಾಗಿ ನಾನು ಹಿಂಗೆ ಹಾಕಲ್ಲ. ನೀವು ಹಿಂಗೆ ತಿನ್ನೋರಾದರೆ ನೀವು ಹಿಂಗೆ ಹಾಕಿ ಒಗ್ಗರಣೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ನಾನೇನಿಲ್ಲ, ಸಾಸಿವೆ ಕರಿಬೇವು ಮಾತ್ರ ಹಾಕಿರೋದು. ಮತ್ತು ಎಣ್ಣೆನ ಕರಿಬೇವು ಕರಿಬೇವು ಹಾಕಿಬಿಟ್ಟು ನಾನು ಬದನೆಕಾಯಿನ ಹಾಕಿದ್ದೀನಿ. ತುಂಬ ಕಮ್ಮಿ ಉರಿ ಇಟ್ಕೊಂಡು ಈ ಥರ ಬೇಯಿಸ್ಕೋಬೇಕು ನೋಡಿ. ಸ್ವಲ್ಪ ಎರಡು ನಿಮಿಷ ಅದನ್ನು ಮುಚ್ಚಿಬಿಡೋಣ ಚೆನ್ನಾಗಿ ಎಣ್ಣೆಯಲ್ಲಿ. ಅದು ಎಣ್ಣೆನ ಒಗ್ಗರಣೆಗೆ ಮಿಕ್ಸ್ ಆಗಿದೆ ನೋಡಿ. ಈ ಥರ ಮುಚ್ಚಿ ಸ್ವಲ್ಪ ಬಿಡಬೇಕು ನೋಡಿ. ಸ್ವಲ್ಪ ಹೊತ್ತಾದಮೇಲೆ ಅದು ಕಲರ್ ಸ್ವಲ್ಪ ಚೇಂಜ್ ಆಗಿರುತ್ತೆ. ಹಾಗೆ ತಿರುಗಿಸ್ಕೋಬೇಕೀಗ. ಚೆನ್ನಾಗಿ ತಿರುಗಿಸಿ ಹಾಕ್ಕೊಂಡ್ರೆ ಅದು ಎಲ್ಲ ಕಡೆಯೂ ಬೇಯುತ್ತೆ ನೋಡಿ. ಎಣ್ಣೆಯಲ್ಲೇ ಫಸ್ಟು ಈ ಥರ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ ಚೆನ್ನಾಗಿ ಕುದೀತಾ ಇದೆ ಈಗ. ಹಾಗೆ ತಿರುಗಿಸ್ಕೋಬೇಕು ಒಂದೊಂದು ಟೈಮ್ ನೋಡಿ, ಆ ಥರ ಬೆಂದಿರುತ್ತೆ ಅದು. ಹಾಗಾಗಿ ತಿರುಗಿಸ್ಕೊಂಡಿರಬೇಕು. ಇವಾಗ ಅದೆಲ್ಲ ತಿರುಗಿಸ್ಕೊಂಡು ಮಿಕ್ಸ್ ಆದಮೇಲೆ ನಾನಿವಾಗ ಅದು ಉಳಿದಿರೋ ಮಸಾಲೆಗೆ ನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ನಾನು ಅದ್ರ ಮೇಲೇ ಹಾಕ್ತಾಯಿದ್ದೀನಿ ನೋಡಿ. ಕುದಿಯೋಕ್ಕೆ ಚೆನ್ನಾಗಾಗುತ್ತೆ ಮಸಾಲೆ ಹಾಕಿದ್ರೆ. ಕಡಲೆ ಬೀಜ ಯೂಸ್ ಮಾಡೋದ್ರಿಂದ, ಕಡಲೆ ಬೀಜ ಪೌಡ್ರ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಕಡಲೆ ಬೀಜದ ಎಣ್ಣೆ ಕೂಡ ಬಿಡುತ್ತೆ ಹೀ ಇನ್ನೂ ಹಾಗೆ ಗಟ್ಟಿ ಕೂಡ ಬರುತ್ತೆ. ಇದು ಪಲ್ಯ ಎಣ್ಣೆ ಬದನೆಕಾಯಿ ಇನ್ನೂ ಗಟ್ಟಿ ಬರುತ್ತೆ ಕುದ್ದ ಮೇಲೆ ನೋಡಿ. ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು ನಾವೀಗ. ಎರಡು ನಿಮಿಷ ಆದಮೇಲೆ ನೋಡಿ ಇಲ್ಲಿ ಚೆನ್ನಾಗಿ ಎಣ್ಣೆನ ಬಿಟ್ಕೊಂಡಿದೆ ನೋಡಿ, ಎಲ್ಲ ಕಡೆ ಎಣ್ಣೆ ಬಿಟ್ಕೊಂಡಿದೆ. ಚೆನ್ನಾಗಿ ಇನ್ನೂ ಗಟ್ಟಿಯಾಗಿದೆ ಬದನೆಕಾಯಿ, ಎಣ್ಣೆ ಬದನೆಕಾಯಿ ಸೂಪರಾಗಿರುತ್ತೆ. ಅನ್ನಕ್ಕೂ ಮತ್ತು ನೀವು ಚಪಾತಿಗೆ ರೊಟ್ಟಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ತುಂಬ ಸುಲಭವಾಗಿ ದಿಢೀರಾಗಿ ಮಾಡ್ಕೋಬೋದು. ನಾವು ಇವಾಗೆಲ್ಲ ತುಂಬ ಮಸಾಲೆಗಳನ್ನು ಹಾಕ್ಕೊಂಡು ಅಡುಗೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರೋ ಆ ಮೆಥಡಲ್ಲೇ ಅಡುಗೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ನಾನು ಜಾಸ್ತಿ ಯಾವ ಮಸಾಲನ ಯೂಸ್ ಮಾಡಿದ್ರೆ, ನಾವು ಮನೆಯಲ್ಲೇ ಏನು ಮಸಾಲ ರೆಡಿ ಮಾಡಿದ್ವೋ ಅಷ್ಟು ಮಾತ್ರ ಹಾಕಿ ನಾನು ಇದನ್ನು ರೆಡಿ ಮಾಡಿದ್ದೀನಿ. ತುಂಬ ಸೂಪರಾಗಿದೆ, ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ.